ಅಧಿಕಾರ ಹಸ್ತಾಂತರ ಮಾಡುವಂಥ ವಿಚಾರ ಏನಿದ್ರು ಹೈಕಮಾಂಡ್ ಹೈಕಮಾಂಡ್ ಅವ್ರು ತೀರ್ಮಾನ ತಗೋತಾರೆ. ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾದ್ರೆ ಒಂದು ಸಾರಿ ಸಿ ಎಲ್ ಪಿ ನಾಯಕ ಅಂತ ಆಯ್ಕೆ ಮಾಡಿದ್ಮೇಲೆ ಪರಿಪೂರ್ಣ ಐದು ವರ್ಷ ಅಂತ ಇರುತ್ತೆ. ಆದರೆ ಡಿ ಕೆ ಶಿವಕುಮಾರ್ ಕೇಳಬಾರ್ದು ಅಂತಿಲ್ಲ, ಕೇಳಲಿ, ಕೇಳಬೇಕಾದ್ರೂ ಅದಕ್ಕೊಂದು ನ್ಯಾಯಬದ್ಧವಾಗಿದೆ. ಬಟ್ ಅದೀಗ ಅಧಿಕಾರ ಹಸ್ತಾಂತರ ಆದರೆ ಎಕನಾಮಿಕಲಿ ಭಾಳ ಸಮಸ್ಯೆ ಆಗುತ್ತೆ. ಎಕನಾಮಿಕಲಿ ಭಾಳ ಸಮಸ್ಯೆ ಆದಾಗ ಅದನ್ನು ಕ್ರೋಢೀಕರಿಸೋದು ಭಾಳ ಕಷ್ಟ ಆಗ್ತದೆ. ನಾವೇನಂದರೆ ಡಿ ಕೆ ಶಿವಕುಮಾರ್ ಶ್ರಮನೂ ಭಾಳ ಇದೆ. ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ದುಡಿದಿದ್ದಾರೆ, ಅವರು ಸಹ ಅವ್ರ ಮನೆ ಹಣ ಹಾಕಿ ಖರ್ಚು ಮಾಡಿದ್ದಾರೆ. ಬಟ್ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅಸ್ತಿತ್ವ ಕಳ್ಕೊಳ್ಳುವಂಥ ಟೈಮಲ್ಲಿ ಬಂದು ಕಾಂಗ್ರೆಸ್ನ ಉಳಿಸಿದ್ದಾರೆ. ಎರಡು ಸಾವಿರದ ಆರರಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಬೇಕು. ಅದಾದ ನಂತರ ಎರಡು ಸಾವಿರದ ಎಂಟರಲ್ಲಿ ಏನಾಯಿತು ಅಂತ ತಿಳ್ಕೊಬೇಕಾಗುತ್ತೆ. ಆದರೆ ಮೋದಿಯವರ ಅಬ್ಬರ ಇದ್ದರೂ ಸಹ ಎರಡು ಸಾವಿರದ ಹದಿಮೂರರಲ್ಲಿ ಇಡೀ ಕರ್ನಾಟಕ ಟೂರ್ ಮಾಡಿ ಕಾಂಗ್ರೆಸ್ ಸರ್ಕಾರನ ಅಧಿಕಾರಕ್ಕೆ ತರ್ತಾರೆ. ಅವ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಸ್ವಲ್ಪ ಪ್ರಯತ್ನಗಳು ಕಡಿಮೆ ಆಯಿತು ಅನಿಸುತ್ತೆ. ಅನಂತರ ಅದನ್ನೇ ಚಾಲೆಂಜ್ ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಮೂವತ್ತಾರು ಸೀಟು ಗೆಲ್ತಾರೆ. ಅದರಲ್ಲಿ ಅವರಿಬ್ಬರು ಶ್ರಮನೂ ಇದೆ, ಇಬ್ಬರು ನಾಯಕರ ಶ್ರಮನೂ ಇದೆ. ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳುತ್ತೆ ಅದನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ಸಾರ್ವಜನಿಕರು ಮಾತಾಡೋದೇನು ಅಂದರೆ, ಈ ಕೊಡ್ ಕೊಟ್ಟಿರುವಂಥ ಐದು ಗ್ಯಾರಂಟಿಗಳಲ್ಲಿ ಎಕನಾಮಿಕಲಿ ಸಂಪನ್ಮೂಲ ಕ್ರೋಢೀಕರಿಸೋದು ಕಷ್ಟ ಆಗುತ್ತೆ. ಅದು ಸಿದ್ದರಾಮಯ್ಯನವ್ರಿಗೆ ಹಬ್ಬ ಟೆಕ್ನಿಕಲ್ ಇದೆ,
ಸರ್, ಈ ಜಟಾಪಟಿಲಿ ರಾಜ್ಯ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋಂಥದ್ದು ಸಾರ್ವಜನಿಕರ ಆರೋಪಗಳಿದೆ.
ತಪ್ಪಿದೆ,
ಹ್ಮ್ ಅಭಿವೃದ್ಧಿ ಆಗ್ತಾ ಇದೆಯಾ ಅಂತ ನನಗೆ
ಖಂಡಿತ ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ. ಏನಕ್ಕೆ ಅಂದರೆ ಈ ಅಭಿವೃದ್ಧಿ ಏನಕ್ಕೆ ಸ್ವಲ್ಪ ಕುಂಠಿತ ಇದೆ ಅಂದರೆ, ಹಿಂದಿನ ಸರ್ಕಾರಗಳು ಉದ್ಘಾಟನೆ ಮಾಡಿದಂಥ, ಶಂಕುಸ್ಥಾಪನೆ ಮಾಡಿದಂಥ ಸಾವಿರಾರು ಕೋಟಿ ರೂಪಾಯಿನ ಡೆವಲಪ್ಮೆಂಟ್ ಹಣನ ಒದಗಿಸ್ಬೇಕಾಯ್ತು. ಅದು ಒದಗಿಸಿದ ನಂತರ ಡೆವಲಪ್ಮೆಂಟ್ ಕೈ ಹಾಕಿದ್ದಾರೆ. ಈಗ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿ ಹೆಚ್ಚು ಕಮ್ಮಿ ಒಂದು ಎಂಟು ತಿಂಗಳು ಸ್ಟಾರ್ಟ್ ಆಗಿದೆ. ಈಗ ನಿನ್ನೆನೂ ಒಬ್ಬರು ನಿನ್ನೆನೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲದೆ ಇರುವಂಥ ಕ್ಷೇತ್ರಗಳು ಎರಡು ಸಾವಿರ ಕೋಟಿ ರೂಪಾಯಿನ ಕೊಟ್ಟು ಅಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದು ಯಾರು ಹತಾಶೆಯಿಂದ ಮಾತಾಡೋಂಥ ವಿಚಾರ ಅದಲ್ಲ. ಅದು
ಸರ್, ಈಗ ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತಂತೀರಾ ಅಥವಾ ಮಾಡಬಾರ್ದು, ಮುಂದಿನ ಅವಧಿಗೆ ಏನಾದರೂ ಇದ್ರೆ ಟ್ರೈ ಮಾಡಲಿ ಅಂತ?
ಅವ್ರು ಇಪ್ಪತ್ತೆಂಟಕ್ಕಾಗಲಿ ಇಪ್ಪತ್ತೆಂಟಕ್ಕಾಗಲಿ. ಆಮೇಲೆ ಅವ್ರಿಗೆ ಸಂಘಟನೆ ಶಕ್ತಿ ಇದೆ, ಆಮೇಲೆ ಇನ್ನು ವಯಸ್ಸಿದೆ, ಇನ್ನು ವಯಸ್ಸಿದೆ, ಇನ್ನೂ ವಯಸ್ಸಿದೆ, ಇನ್ನೂ ವಯಸ್ಸಿದೆ ಅವ್ರಿಗೆ. ಈಗ ಸಿದ್ದರಾಮಯ್ಯಗೆ ಎಪ್ಪತ್ತೆಂಟು, ಇವರಿಗೆ ಅರವತ್ತೈದು, ಇನ್ನು ಇಪ್ಪತ್ತು ವರ್ಷ ಟೈಮ್ ಇದೆ, ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ ಟೈಮ್ ಇದೆ. ಒಂದಲ್ಲದೆ ಎರಡು ಬಾರಿ ಮುಖ್ಯಮಂತ್ರಿ ಆಗ್ಬೋದು ಡಿ ಕೆ ಶಿವಕುಮಾರ್, ಅಷ್ಟು ಶಕ್ತಿ ಇದೆ. ಮತ್ತು ಆಮೇಲೆ ಟ್ರಬಲ್ ಶೂಟರ್ ಅಂತಲೇ ಕರೀತಾರೆ ಅವ್ರಿಗೆ. ಎಂಥ ಸಮಸ್ಯೆ ಇದ್ರೂ ಅವ್ರು ಬಗೆಹರಿಸ್ಕೊಳ್ತಾರೆ, ಮುಂದೆ ಅವ್ರು ಮಾಡ್ಕೊಳ್ತಾರೆ. ಅವ್ರಿಗೆ ಶಕ್ತಿ ಇದೆ ರೀ, ಖಂಡಿತ ಶಕ್ತಿ ಇದೆ.